ನನ್ನ ನಮಸ್ಕಾರಗಳು. ನನ್ನ ಹೆಸರು ಅಶೋಕ್ ಶೆಟ್ಟಿ ಅಂತ. ಶನಿದೇವರ ದೇವಸ್ಥಾನ ಶ್ರೀ ಕ್ಷೇತ್ರ ಚೋನಮನೆ, ಆಜ್ರಿ, ಕುಂದಾಪುರ ತಾಲೂಕು, ಉಡುಪಿ ಜಿಲ್ಲೆ. ಆ ಒಂದು ಕ್ಷೇತ್ರವನ್ನು ಸ್ಥಾಪಕನಾಗಿ ಹಾಗೆ ಅದರ ಧರ್ಮದರ್ಶಿಯಾಗಿ ಜವಾಬ್ದಾರಿಯನ್ನು ಹೊತ್ತು ಕ್ಷೇತ್ರ ನಡೆಸ್ಕೊಂಡು ಬರ್ತಾ ಇದ್ದೇನೆ. ಹಾಗೆ 1994ರಲ್ಲಿ ಆ ಕ್ಷೇತ್ರ ಪ್ರತಿಷ್ಠಾಪನೆಯಾಗಿ ಹಾಗೆಯೇ ಪರಮಾತ್ಮನನ್ನು ಆರಾಧನೆ ಮಾಡ್ತಾ ಇರುವಂಥ ಕಾಲ ಮುಂದುವರಿತಾ ಬರುವಾಗ ಎರಡನೇ ಬಾರಿ 2004ರಲ್ಲಿ ಪುನಃ ಜೀರ್ಣೋದ್ಧಾರ ಆದಾಗ ದೇವರ ಸಂಕಲ್ಪದಂತೆ ಅಲ್ಲಿ ಕೆಂಡ ಸೇವೆ, ಜಾತ್ರೆ, ಉತ್ಸವಗಳು, ಹಲವಾರು ವಿಧಾನದ ಸೇವೆಗಳು ಪ್ರಕಟ ಆಗ್ತಾ ಬಂತು. ಹಾಗೆ ದೈವ ಸಂಕಲ್ಪ, ಅದರ ಜೊತೆಗೆ ದೇವರು ಕೊಟ್ಟುವ ಸೂಚನೆ ಮೇಲೆ ಕೆಂಡ ಸೇವೆ ಶುರು ಮಾಡುವಾಗ ನಾವೊಂದು ದೇವರಲ್ಲಿ ಸಂಕಲ್ಪ ಮಾಡಿ ಪ್ರಾರ್ಥನೆ ಮಾಡಿದೆ. ಯಾಕೆ ಕೇಳಿದರೆ, ಕೆಂಡ ಸೇವೆ ಮಾಡುವಂಥ ಭಕ್ತಾದಿಗಳು ಎಲ್ಲ ಕ್ಷೇತ್ರಗಳಲ್ಲಿ ಕೆಂಡ ಸೇವೆ ಇದೆ, ಅದರಲ್ಲಿ ಕಡ್ಡಾಯಗಳುಂಟು. ಕೆಲವೊಂದು ವಿಧವೆಯವರು ಕೆಂಡ ತುಳಿಬಾರ್ದು, ಕೆಲವರು ಇಂಥ ವರ್ಗದವರು ಹೋಗಬಾರ್ದು, ಕೆಲವು ಹೆಣ್ಮಕ್ಳು ಮಾತ್ರ ಕೆಂಡ ತುಳಿಬೇಕು, ಹೀಗೆ ನಿರ್ಣಯಗಳುಂಟು. ಆವಾಗ ನಾನು ನನ್ನ ದೇವರಲ್ಲಿ ಪ್ರಾರ್ಥನೆ ಮಾಡಿ ದೇವರ ಸೇವೆ ಮಾಡುವುದರಲ್ಲಿ ಜಾತಿ ಭೇದ, ಗಂಡು ಹೆಣ್ಣು, ವಿಧವೆ ಹಾಗೆ ಹಲವಾರು ವಿಭಾಗಗಳಾಗಬಾರ್ದು, ದೇವರ ಸೇವೆಯಲ್ಲಿ ಎಲ್ಲರೂ ಸಮಾನರು ಎನ್ನುವಂಥದ್ದು ನಿರ್ಣಾಯಕವಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ನಮ್ಮಲ್ಲಿ ಎರಡು ಕೆಂಡ ಹೊಂಡವನ್ನು ಮಾಡಿ ಒಂದು ಭಾಗದಲ್ಲಿ ಹೊಗ್ಗಿ ಇನ್ನೊಂದು ಭಾಗದಲ್ಲಿ ಹೊರಬರುವಂಥ ನಿಯಮವನ್ನು ಮಾಡಿ ಅವತ್ತಿನಿಂದ ಯಾವ ಜಾತಿ ಇರಲಿ, ಗಂಡಾಗಿರಲಿ, ಹೆಣ್ಣಾಗಿರಲಿ ಅಥವಾ ವಿಧವೆಯಾಗಿರಲಿ, ಪ್ರಾರ್ಥನೆ ಮಾಡಿ ದೇವರಿಗೆ ಹೇಳಿಕೊಂಡ ಹರಕೆಯನ್ನು ಸೇರಿಸುವ ಅವಕಾಶವನ್ನು ಮಾಡಿಕೊಟ್ಟಂಥ ಪುಣ್ಯಕ್ಷೇತ್ರ ನಮ್ಮ ಶನಿದೇವರ ದೇವಸ್ಥಾನ. ಅದರ ಜೊತೆಗೆ ಕಲ್ಯಾಣ ಮಂಟಪ ಉಂಟು, ಅನ್ನಛತ್ರ ಇದೆ. ಇದೆಲ್ಲವೂ 2007-8ರಲ್ಲಿ ಆಗಿ 2012ರಲ್ಲಿ ಉದ್ಘಾಟನೆ ಆಯಿತು. ಆ ಒಂದು ಛತ್ರದಲ್ಲೂ ಹಾಗೆ 360 ದಿನವೂ ಧರ್ಮಛತ್ರವಾಗಿ ಇರಬೇಕು ಅಂತೇಳಿ ಶನೀಶ್ವರ ಧರ್ಮಛತ್ರ ಅಂತಲೇ ಸ್ಥಾಪನೆ ಆಯಿತು. ಹಾಗೆ ಅದರಲ್ಲಿ ಮೇಲ್ಭಾಗದಲ್ಲಿ ಕಲ್ಯಾಣ ಮಂಟಪ. ಯಾಕೆ ಕೇಳಿದರೆ ಶ್ರೀಮಂತರು ಬೇಕಾದಷ್ಟು ಇದ್ದವರು ಬೇಕಾದ ಛತ್ರದಲ್ಲಿ ಹೋಗಿ ಲಗ್ನ ಮಾಡಿಸ್ತಾರೆ. ನಮ್ಮ ಹಳ್ಳಿಗಾಡು ಜನಗಳಲ್ಲಿ ತುಂಬ ಕಷ್ಟದವರು ಇರ್ತಾರೆ, ಪಾಪದವರು ಇರ್ತಾರೆ, ಮನೆಯಲ್ಲಿ ಪ್ರತ್ಯೇಕ ಶಾಮಿಯಾನ ಬಾಡಿಗೆ ಮಾಡಿ ಹಾಕಬೇಕಾಗ್ತದೆ. ಅದರಿಂದ ಶನಿದೇವರ ದೇವಸ್ಥಾನದಲ್ಲಿ ಕಲ್ಯಾಣ ಮಂಟಪವನ್ನು ಮಾಡಿ ಯಾವಾಗಲೂ 360 ದಿನವೂ ಧರ್ಮ ಕಲ್ಯಾಣ ಮಂಟಪ, ಧರ್ಮಛತ್ರ ಅಂತೇಳಿ ಮಾಡಿ ಆ ಕಲ್ಯಾಣ ಮಂಟಪದ ಯಾವುದೇ ಹಾಲು ಬಾಡಿಗೆಯೋ, ಕರೆಂಟ್ ಬಿಲ್ಲು, ಕುರ್ಚಿ ಚಾರ್ಜು ಅಥವಾ ಪಾತ್ರೆ ಬಾಡಿಗೆ, ಕ್ಲೀನಿಂಗ್ ಚಾರ್ಜ್ ಅನ್ನೋದು ಯಾವುದನ್ನು ಆಗದೆ ಧರ್ಮಕ್ಕೆ ಮದುವೆಯಾಗಿ ಆ ನಂತರ ಅದೇ ಛತ್ರದಲ್ಲಿ ದೇವಸ್ಥಾನದ ವತಿಯಿಂದ ಅನ್ನಛತ್ರ ಇದೆ. ಇಂತಿಷ್ಟು ಲಿಮಿಟಲ್ಲಿ ಎಷ್ಟು ಸಾವಿರ ಜನ ಬಂದರೂ ತೊಂದರೆ ಇಲ್ಲ ಮದುವೆಗಾಗಿ, ಅಷ್ಟೂ ಜನರಿಗೆ ಧರ್ಮದ ಛತ್ರ, ಧರ್ಮದ ಊಟ, ಧರ್ಮದ ಮದುವೆ ಅಂತ ಆ ಕ್ಷೇತ್ರ ನಡೀತಾ ಉಂಟು.
ಹಾಗೆ ಶನೀಶ್ವರನ ದಯದಿಂದ ಆದಂಥ ಯಕ್ಷಗಾನ ಮೇಳವು ಹಾಗೆ ಶುರು ಮಾಡುವಾಗ ಕೇವಲ 3 ಹರಕೆ ಇತ್ತು. 2008-9ರಲ್ಲಿ ಮೇಳ 7-8ರಲ್ಲಿ ಹೊರಟಂಥ ಮೇಳ ಇವತ್ತು 120 ಹರಕೆ ಯಕ್ಷಗಾನ ಆಗಿದೆ. ಇನ್ನೂ ವರ್ಷಕ್ಕೆ 180 ದಿನ ಯಕ್ಷಗಾನ ಮೇಳ ತಿರುಗಬೇಕು. ಹಾಗೆ ಹರಕೆ ಹೊತ್ತಂಥ ಮೇಳ ನಾನು ಕೆಲವೊಂದಷ್ಟು ವಿಧಾನ ಹೇಳ್ತೇನೆ ಭಕ್ತಾದಿಗಳಿಗೆ. ಅಲ್ಲಿ ಯಕ್ಷಗಾನ ಮೇಳದ ಆಟ ಮಾಡುವಾಗ ಅಲ್ಲಿ ಕಲಾವಿದರಿಗೆ ಉಳಿಸ್ಕೊಳ್ಳಿಕ್ಕೆ ಅವಕಾಶ, ಇಂಥ ಬಿಡಾರಗಳು ಸಮಸ್ಯೆಗಳಾಗಬಾರ್ದು ಅಂತೇಳಿ ನೀವು ಯಾವುದೇ ವ್ಯವಸ್ಥೆಗಳು ಬೇಡ, ಏನು ಕ್ಷೇತ್ರದ ಖರ್ಚು ವೆಚ್ಚದ ಮೇಳದ ವೀಳ್ಯ ಉಂಟು ಒಂದು ಕೊಟ್ಟು ಆಟವನ್ನು ಮಾಡಿಸಿ ಅಂತೇಳಿ ಪ್ರತಿಯೊಬ್ಬ ಕಲಾವಿದನನ್ನು ಕ್ಷೇತ್ರದ ಉಳಿಸ್ಕೊಂಡು ಪ್ರತಿದಿನ ಕಲಾವಿದರಲ್ಲಿ ಹೋಗಿ ಯಕ್ಷಗಾನ ಸೇವೆಯನ್ನು ಮಾಡಿ ಬರುವಂಥ ವ್ಯವಸ್ಥೆ ನಮ್ಮ ಮೇಳದಲ್ಲಿದೆ. ಅದರ ಜೊತೆಗೆ ಹೋಮ ಹವನ ಯಾಗ ಯಜ್ಞಗಳೆಲ್ಲ ಇರ್ತದೆ. ಅದರಲ್ಲೂ ಹಾಗೆ ಒಂದು ಶಾಂತಿ ಮಾಡಬೇಕು ಅಥವಾ ದೊಡ್ಡ ಮಟ್ಟದಲ್ಲಿ ಒಂದು 7.5 ದೋಷ ಪಂಚಮ ಅಷ್ಟಮದಲ್ಲೆಲ್ಲ ಗ್ರಾಚಾರ ಬಂದಾಗ ಶಾಂತಿ ಮಾಡಬೇಕಂತ ಹೇಳ್ತಾರೆ. ಅಲ್ಲಿ ಬ್ರಾಹ್ಮಣರ ಮನೆಗೆ ಹೋದಾಗ 25,000 30,000 ಹೇಳ್ತಾರೆ. ಅದ್ರ ಜೊತೆಗೆ ಹರಿವಾಣಕ್ಕೆ ದಕ್ಷಿಣೆ ಕೊಡಿ, ಅಕ್ಕಿ ಕೊಡಿ, ಬಟ್ಟೆ ಕೊಡಿ, ಪಾತ್ರೆ ಕೊಡಿ, ಮತ್ತೊಂದು ಕೊಡಿ, ದಾನ ಧರ್ಮ ಕೊಡೋದ್ರಲ್ಲಿ ಸಮಸ್ಯೆ ಉದ್ಭವ ಆಗಬಾರ್ದು ಅಂತೇಳಿ ನಮ್ಮ ಕ್ಷೇತ್ರದಲ್ಲಿ ಸಾರ್ವಜನಿಕವಾಗಿ ಶಾಂತಿ ಮಾಡಿಸ್ತಾ ಇರ್ತೇವೆ. ಶನಿದೇವರ ಶಾಂತಿ ಮಾಡಿದ್ರೆ ಒಂದು 5,000 ರೂಪಾಯಿ ಕೊಟ್ಟರೆ ಶೀಟ್ ಮಾಡಿಬಿಟ್ರೆ ಮತ್ತು ಪ್ರತ್ಯೇಕ ಖರ್ಚುಗಳೇನಿಲ್ಲ. ಶ್ರದ್ಧೆಯಿಂದ ಭಕ್ತಿಯಿಂದ ಶನಿದೇವರ ಶಾಂತಿ ಮಾಡಿ ಅನ್ನುವ ನಿರ್ಣಯ ಮಾಡಿದ್ದೇವೆ. ಅದು ಮೀರಿ ಮತ್ತು ಬಡ ಅನ್ನದಾನವೂ ಹಾಗೆ. ಕೆಲವರಿಗೆ ದೊಡ್ಡದಾಗಿ ಅನ್ನದಾನ ಇಟ್ಟರೆ 30,000, 25,000, 50,000 ಖರ್ಚು ಬೀಳುತ್ತಂತ ಆ ಖರ್ಚನ್ನು ಒಬ್ಬ ವ್ಯಕ್ತಿಯ ತಲೆ ಮೇಲೆ ಹಾಕಿದರೆ ಎಲ್ಲರಿಗೂ ದೇವರ ಸೇವೆ ಮಾಡಲಿಕ್ಕೆ ಅವಕಾಶ ಸಿಕ್ಕುವುದಿಲ್ಲ ಅಂತೇಳಿ 3,000 ರೂಪಾಯಿ ಕೊಟ್ಟು ಒಂದು ರಸೀದಿ ಮಾಡಿದ್ರೆ ನಿಮ್ಮ ಹೆಸರಲ್ಲಿ ಅನ್ನದಾನ ನಡೀತದೆ ಅನ್ನುವ ನಿರ್ಣಯ ಮಾಡಿದ್ದೇವೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಅನ್ನದಾನ ಸೇವೆಯನ್ನು ಮಾಡ್ತಾರೆ. 10 ಜನ ಮಾಡಿದ್ರೆ ಒಂದು 30,000 ಆಗ್ತದೆ. 10 ಜನ ಮಾಡುವ ಸೇವೆ ನೂರಾರು ಜನ ಊಟ ಮಾಡ್ತಾರೆ ಅನ್ನುವಂಥ ಧಾರ್ಮಿಕವಾಗಿ ಉಂಟಲ್ಲಿ. ಅದರ ಜೊತೆಗೆ ಈ ಹಣ್ಣು ಕಾಯಿ ಇರ್ಬೋದು ಅಥವಾ ಉರುಳು ಸೇವೆ, ಹೆಜ್ಜೆ ಸೇವೆ, ಈ ದೇಹದಂಡನ ಸೇವೆಗಳಂತ ಇರ್ತದೆ ದೇವಸ್ಥಾನದಲ್ಲಿ. ಎಲ್ಲ ಮಾತಾಡಿದ ತಕ್ಷಣ ರಸೀದಿ ಮಾಡಿ, ರಸೀದಿ ಮಾಡಿ. ರಸೀದಿಯಿಂದ ದೇವರ ಸೇವೆ ಆಗುವುದಲ್ಲ. ಮನುಷ್ಯನ ಮನದಾಳದಿಂದ ಅವನು ಭಕ್ತಿಯಿಂದ ಸೇವೆ ಮಾಡಿದರೆ ಮಾತ್ರ ಆ ದೇವರಿಗೆ ತೃಪ್ತಿ ಎನ್ನುವುದನ್ನು ಕಂಡಂತ ನಾವು ಹೆಜ್ಜೆ ಸೇವೆ ಇರ್ಬೋದು, ಉರುಳು ಸೇವೆ ಇರ್ಬೋದು, ತೀರ್ಥಸ್ಥಾನ ಇರ್ಬೋದು, ಜೊತೆಗೆ ಹಣ್ಣು ಕಾಯಿ ಮಾಡುವಂಥದ್ದು. ಒಂದು ಕಾಯಿಗೆ 2 ರೂಪಾಯಿ 1 ರೂಪಾಯಿ ಚೀಟಿ ಅಂತ ಮಾಡ್ತಾರೆ. ಅದೆಲ್ಲ ಮಾಡಬಾರ್ದು. ಯಾಕೆ ಕೇಳಿದ್ರೆ ಪೂರ್ವಾರ್ಜಿತವಾಗಿದ್ದ ನಿರ್ಣಯ ಹಿಂದೂ ಧರ್ಮದಲ್ಲಿ. ಯಾರೇ ಆಗಲಿ ಮಾರ್ಗ ಮಧ್ಯದಲ್ಲಿ ಒಬ್ಬ ಭಕ್ತನು ಬರುವಾಗ ಒಂದು ತೆಂಗಿನ ಮರದಿಂದ ಶ್ರೀಮಂತರ ಮನೆ ಭಾಗದಲ್ಲಿ ತೆಂಗಿನಕಾಯಿ ಬಿದ್ದರು ಅದನ್ನು ಆರಿಸ್ಕೊಂಡು ಬಂದು ಆ ದೇವಸ್ಥಾನದಲ್ಲಿ ತಂದು ಆ ಕಾಯಿಯನ್ನು ಒಡೆಸಿ ವಾಪಸ್ ತಗೊಂಡೋಗಿ ಆ ಕಾಯಿಯ ಒಡೆಯರ ಮನೆಗೆ ಕೊಟ್ಟರೆ ಅವನಿಗೂ ಪುಣ್ಯ ಪ್ರಾಪ್ತಿ, ಅವರಿಗೂ ಸಂತೋಷ, ಅವರಿಗೂ ಪುಣ್ಯ ಪ್ರಾಪ್ತಿ ಆಗ್ತದೆ ಅನ್ನೋದು ನಮ್ಮ ಹಿಂದೂ ಧರ್ಮ. ಅದರ ತನ್ಮಧ್ಯದಲ್ಲಿ ಬಸ್ ಚಾರ್ಜಿಗೆ ದುಡ್ಡು ನಡ್ಕೊಂಡು ಬರುವವನ ಹತ್ರ ಹಣ್ಣು ಕಾಯಿಗೆ 2 ರೂಪಾಯಿ ಚೀಟಿ ಮಾಡಿದ್ರೆ ಅವ ಕಾಯಿ ಒಡಿದೇ ಹೋಗಬೇಕಾಗ್ತದೆ. ಆದ್ದರಿಂದ ಹಣ್ಣು ಕಾಯಿಗೆ ಚೀಟಿ ಮಾಡಬಾರ್ದು ಅನ್ನೋದು ಧರ್ಮ. ಅದರಿಂದ ನಮ್ಮಲ್ಲಿ ಹಣ್ಣು ಕಾಯಿ ಚೀಟಿ ಮಾಡುವುದಿಲ್ಲ.
ಹಾಗೆ ನೂರಾರು ಭಕ್ತಾದಿಗಳಿಗೆ ಅನುಕೂಲವಾಗಿ ಕ್ಷೇತ್ರ ನಡೀತಾ ಉಂಟು. ಕೆಲವರು ಕೇಳುವುದುಂಟು, ಹಾಗೆ ನೀವು ಇಷ್ಟೆಲ್ಲ ದಾನ ಧರ್ಮ, ಇದು ಪ್ರಶ್ನೆ ಹುಟ್ಟುತ್ತದೆ, ಆದಾಯ ಎಲ್ಲಿಂದ ಬರ್ತದೆ ಅಂತ ಅದು ಪ್ರಶ್ನೆ ಇರ್ತದೆ, ತಪ್ಪಲ್ಲ ಜನರು ಕೇಳುವಂಥದ್ದು. ಆದಾಯವೇ ಮೂಲ ಅಲ್ಲ, ಪರಮಾತ್ಮ ಎನ್ನುವಂಥ ಶಕ್ತಿ, ಪರಮಾತ್ಮ ಎನ್ನುವಂಥ ನಿಧಿ ನೂರಾರು ಭಕ್ತಾದಿಗಳಿಗೆ ಎಲ್ಲೆಲ್ಲೋ ಇದ್ದವರಿಗೆ ದೇವರು ಒಳ್ಳೇದು ಮಾಡ್ತಾನೆ ಅಂತ ಆದರೆ, ಧಾರ್ಮಿಕ ಕ್ಷೇತ್ರವಾಗಿ ನಾವು ಕ್ಷೇತ್ರದಲ್ಲಿ ಧರ್ಮ, ದಾನ, ಒಳ್ಳೆತನ, ಅಭಿವೃದ್ಧಿ ನಡೆಸ್ಕೊಂಡು ಹೋದಾಗ ದೇವರು ನಮಗೆ ಅಭಿವೃದ್ಧಿ ಕೊಡ್ತಾನೆ, ಆದಾಯ ಕೊಡ್ತಾನೆ ಅನ್ನೋದಕ್ಕೆ ನಾನೇ ಸಾಕ್ಷಿ. ಯಾಕೆ ಕೇಳಿದ್ರೆ ಏನೂ ಇಲ್ಲದ -0 ಅಂತ ಹೇಳ್ಬೋದು. ಜೀರೋ ಅಂದರೆ ಒಂದು ಹಂತ ಇದೆ ಅಂತ ಆಯಿತು, ಜೀರೋದಲ್ಲೂ ಮೈನಸ್ ಆಗಿರುವಾಗ ಏನೂ ಇಲ್ಲದ ವ್ಯಕ್ತಿ ಇವತ್ತು ನೂರಾರು ಜನಕ್ಕೆ ದಾನ ಧರ್ಮ ಸಹಾಯ ಮಾಡುವಂಥ ಸಾಮರ್ಥ್ಯ ದೇವರು ಕೊಟ್ಟಿದ್ದಾನೆ ಅಂತಾದರೆ ದೇವರು ಏನು ಬೇಕಾದ್ರೂ ಕೊಡ್ತಾನೆ ಅನ್ನೋದಕ್ಕೆ ನಾನು ಸಾಕ್ಷಿಯಾಗಿದ್ದೇನೆ. ಹಾಗಾಗಿ ನಮ್ಮಲ್ಲಿ ಹಣವೇ ಪ್ರಧಾನ ಅಲ್ಲ, ಭಕ್ತಿ ಪ್ರಧಾನ. ಮತ್ತು ಕೆಲವು ಕ್ಷೇತ್ರಗಳಲ್ಲೆಲ್ಲ ಉಂಟು, ನಾವು ಸ್ವಲ್ಪ ಭಟ್ರೆ ನಿಮಗೆ ಹಣ ಕಳಿಸ್ತೇವೆ, ನೀವು ನನ್ನ ಹೆಸರಲ್ಲೊಂದು ಹೋಮ ಮಾಡಿ, ಅಥವಾ ನಾನು ಇಂತಿಷ್ಟು ಎಳ್ಳೆಣ್ಣೆ ಕೊಟ್ಟು ಕಳ್ತಾ ಇದ್ದೇನೆ, ದೇವರಿಗೆ ಅಭಿಷೇಕ ಮಾಡಿ, ಇದು ಧರ್ಮ ಅಲ್ಲ. ಅದರಿಂದ ನಮ್ಮ ಕ್ಷೇತ್ರದಲ್ಲಿ ಯಾವುದೇ ಆ ರೀತಿಯ ನಿಯಮ ಮಾಡುವುದಿಲ್ಲ. ನೀವು ಇವತ್ತಾಗದೇ ಇದ್ರೆ ಇನ್ನೊಂದು ದಿನ ಬನ್ನಿ, ಇನ್ನೊಂದು ದಿನ ನಿಮಗೆ ಅನುಕೂಲ ದೇವರು ಕೊಟ್ಟಾಗ ಬನ್ನಿ, ನೀವೇ ದೇವ್ರ ಮುಂದೆ ನಿಂತು ಪ್ರಾರ್ಥನೆ ಮಾಡಿ, ನೀವೇ ಪ್ರಾರ್ಥನೆ ಮಾಡಿ ದೇವರಿಗೆ ಕೊಟ್ಟಾಗ ಎಣ್ಣೆ ಅಭಿಷೇಕ ಮಾಡಿದ್ರೆ ದೇವರಿಗೆ ತೃಪ್ತಿ ಆಗ್ತದೆ. ನಿಮ್ಮ ನೋವನ್ನು ದೇವರ ಮುಂದೆ ಪ್ರಾರ್ಥನೆ ಮಾಡಿ. ನೀವು ಹಣ ಕೊಟ್ಟು ಎಣ್ಣೆ ಕೊಟ್ಟು ಕಳಿಸಿದ ತಕ್ಷಣ ದೇವರಿಗೆ ಸಂತೋಷ ಅಲ್ಲ. ಯಾವ ಊರಲ್ಲೇ ನಿಂತು ದೇವರೇ ನಾನು ಬರಬೇಕಂತ ಮಾಡಿದ್ದೀನಿ, ನನಗೆ ಬಂದು ಅಭಿಷೇಕ ಮಾಡಲಿಕ್ಕೆ ಅನಾನುಕೂಲ ಆಗಿದೆ, ಮುಂದೆ ನಾನು ಬಂದು ನಿನಗೆ ಅಭಿಷೇಕ ಮಾಡ್ತೀನಿ ಅಂತ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ರೆ ಅಲ್ಲಿಯೂ ಪರಮಾತ್ಮನ ದಯ ಆಗ್ತದೆ ಎನ್ನುವುದು ನಮ್ಮ ನಿರ್ದಿಷ್ಟ ಗುರಿ ಮತ್ತು ಸಂಕಲ್ಪ. ಅದಕ್ಕಾಗಿ ಯಾರ್ದು ಹಣದಿಂದ ಸೇವೆ ಅಲ್ಲ, ಅವರ ಭಕ್ತಿಗಾಗಿ ಸೇವೆ ಮಾಡುವಂಥ ಕ್ಷೇತ್ರ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ದೇವರು ಹರಕೆ ಕೊಟ್ಟ ಕ್ಷಣ ಕೆಲವೊಂದಷ್ಟು ಜನರದ್ದೊಂದು ಮೂಢನಂಬಿಕೆಗಳಿದೆ. ಯಾವುದಾದ್ರು ಒಂದು ತಪ್ಪು ಮಾಡ್ಕೊಳ್ಳೋದು, ದೇವ್ರಿಗೆ ದುಡ್ಡು ಹಾಕಿಬಿಡು, ದೇವರೇ ದುಡ್ಡು ಹಾಕ್ತೇನೆ ನನಗೆ ಪರಿಹಾರ ಕೊಡು. ಹಣ ಹಾಕಿದ್ದಕ್ಕೆಲ್ಲ ದೇವರು ಪರಿಹಾರ ಕೊಡ್ತಾ ಹೋದರೆ ಪಾಪಗಳು ಮಾಡಿದ್ದಕ್ಕೆಲ್ಲ ಪರಿಮಾರ್ಜನೆ ಯಾವಾಗ ಅನ್ನೋದು ಪ್ರಶ್ನೆ. ಅದಕ್ಕಾಗಿ ಯಾವ ಮನುಷ್ಯನೇ ಆಗಲಿ ದುಡ್ಡಿಗಾಗಿ ಹರಕೆಗಾಗಿ ದೇವರು ಕಷ್ಟವನ್ನು ಪರಿಹಾರ ಮಾಡುವುದಲ್ಲ. ದೇವಸ್ಥಾನದಲ್ಲಿ ನಾವು ಬೇಡಿಕೊಂಡು ನಮ್ಮ ನೋವನ್ನು ಹೇಳಿಕೊಂಡಾಗ ದೇವರು ಒಳ್ಳೇದು ಮಾಡ್ತಾನೆ. ಆ ಒಳ್ಳೇದು ಮಾಡಿದಾಗ ದೇವರು ನಮ್ಮ ಮನಸ್ಸಲ್ಲಿ ಏನು ಕೊಡ್ತಾನೋ ಆ ಸೇವೆಯನ್ನು ಆ ಕ್ಷೇತ್ರಕ್ಕೆ ಯಾಕೆ ಕೊಡಬೇಕಪ್ಪ ಅಂದರೆ, ಆ ದೇವರಿಂದ ನಾವು ಒಳ್ಳೆಯದಾಗಿದ್ದೇವೆ ಅಂತ ಆದಾಗ ಇನ್ನೂ ನೂರಾರು ಜನ ಭಕ್ತಾದಿಗಳು ಕಷ್ಟ ಅಂತ ಬಂದಾಗ ಆ ಕಷ್ಟಕ್ಕೆ ಅವರಿಗೆ ಸಹಾಯ ಮಾಡಬೇಕು. ನಾವು ಕ್ಷೇತ್ರದಲ್ಲಿ ಆ ಕ್ಷೇತ್ರದ ಸಹಾಯ ಮಾಡಬೇಕಾದ್ರೆ ಆ ದೇವರಿಂದ ಒಳ್ಳೆಯದಾದವರು ಸೇವೆ ರೂಪದಲ್ಲಿ ಏನಾದರೂ ಹಣವನ್ನು ಕೊಟ್ಟರೆ ಅದನ್ನು ನಾವು ಕೆಲಸ ಮಾಡುವವರಿಗೋ ಪೂಜೆ ಮಾಡುವವರಿಗೋ ಅಲ್ಲಿದ್ದವರಿಗೆ ಹಣ ಕೊಡುವುದೇ ಬಿಟ್ಟರೆ ದೇವರಿಗೆ ಯಾರೂ ಹಣ ಕೊಡುವುದಲ್ಲ, ಅಥವಾ ದೇವರಿಗೆ ದುಡ್ಡು ಹಾಕೋದಲ್ಲ. ದೇವರಿಗೆ ದುಡ್ಡು ಬೇಡ, ಆಭರಣ ಬೇಡ, ಆಸ್ತಿ ಬೇಡ. ದೇವರು ನಿಷ್ಕಲ್ಮಶ ಭಕ್ತಿಗೆ ದೇವರು ಒಲಿತಾನೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.